ಎಲ್ಲ ರಾಜ್ಯದ ವಿದ್ಯಾರ್ಥಿಗಳಿಗೆ ನಮಸ್ಕರಿಸುತ್ತಾ, ನಾವು ಹಿಂದೆ ಇವತ್ತ ಅಬ್ರಹಾಂ ಲಿಂಕನ್ ನಾವು ನೋಡಿದ್ದೇವೆ, ಹಿಂದಕ್ಕೆ ಅವರ ಹೆಸರು ಕೇಳಿದ್ದೇವೆ. ಜೊತೆಗೂ ಈ ಸಮಾಜಕ್ಕೆ, ದೇಶಕ್ಕೆ ಒಂದು ಸೇವೆಯನ್ನು ಸಲ್ಲಿಸಿದಂಥ ಅಬ್ದುಲ್ ಕಲಾಂ ಅವರನ್ನು ನೋಡಿದ್ದೇವೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತ ನೋಡಿದ್ದೇವೆ. ಅದೇ ಸಾಲಿನಲ್ಲಿ ಇರುವಂಥ ಇವತ್ತ ಈ ಇಡೀ ರಾಜ್ಯದ ವಿದ್ಯಾರ್ಥಿಗಳಿಗೆ ಹಗಲಿರುಳು ಶ್ರಮಿಸಿರುವಂಥ ಕಾಂತಕುಮಾರ್ ಸರ್ ಅವರು, ಅವ್ರ ಹೆಸರು ಅವ್ರ ಸಾಲಿನಲ್ಲಿ ಸೇರುವಂಥ ಯಾರಪ್ಪ ಅಂದ್ರೆ ಕಾಂತಕುಮಾರ್ ಸರ್ ಅವರು. ಅಂಥ ಒಂದು ಕಾಂತಕುಮಾರ್ ಸರ್ ಅವರು ಇವತ್ತು ಬಿಜಾಪುರಕ್ಕೆ ಬಂದು ಇವತ್ತು ನಿನ್ನಿನ ದಿವಸ ಬಂದು ಇವತ್ತು ಹೋರಾಟ ಮಾಡಿದೆವು. ಆ ಹೋರಾಟ ಯಾವ್ದಕ್ಕೋಸ್ಕರಪ್ಪ ಅಂದ್ರೆ ಎಲ್ಲ ವಿದ್ಯಾರ್ಥಿಗಳಿಗೋಸ್ಕರ. ಅದು ಯಾಕಪ್ಪ ಅಂದ್ರೆ ವಿದ್ಯಾರ್ಥಿಗಳು ಸಾಕಷ್ಟು ಸಮಸ್ಯೆಯಲ್ಲಿದ್ದಾರೆ. ಆ ಸಮಸ್ಯೆಯಲ್ಲಿ ಇದ್ದವ್ರನ್ನ ಇದ್ದಾರ, ಅವರಿಗೋಸ್ಕರ ಏನಪ್ಪ ಅಂತ ಕೇಳಿದ್ರೆ ಇವತ್ತು ನೇಮಕಾತಿ ಸರಿ ಆಗ್ತಾ ಇಲ್ಲ. ಆಮೇಲೆ ನೇಮಕಾತಿ ಆದರ್ಶದಕ್ಕೆ ಕಾಲ್ಫಾರ್ಮದಲ್ಲಿ ಅಲ್ಲಿ ಹೆಚ್ಚಿನ ಶುಲ್ಕವನ್ನು ವಸೂಲಿ ಮಾಡ್ತಾರೆ. ಆಮೇಲೆ ನೇಮಕಾತಿ ಅಂತ ಅದು ಎಕ್ಸಾಮ್ ಬರೆಯುವ ಸಂದರ್ಭದಲ್ಲಿ ಏನು ಮಾಡ್ತಾರಪ್ಪ ಅಂತ ಕೇಳಿದ್ರೆ ಸ್ಕ್ಯಾಮ್ ನಡೀತಾವ. ದುಡ್ಡಿದವರಿಗೆ ಜಾಬ್ ಕೊಡೋದು ಮತ್ತು ಒಂದು ಒಂದು ಇದು ಒಂದು ಅದು ನಡೆದ್ಬಿಟ್ಟದೆ ಈಗ. ಆದ್ದರಿಂದ ಇಂಥ ಎಲ್ಲ ಸಮಸ್ಯೆ ಇಟ್ಕೊಂಡು ಇವತ್ತು ಕಾಂತಕುಮಾರ್ ಸರ್ ಅವರು ಇಡೀ ರಾಜ್ಯದ ಮೂಲೆ ಮೂಲೆಗಳಲ್ಲಿ, ರಾಜ್ಯದ ಎಲ್ಲ 31 ಜಿಲ್ಲೆಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ ವಿದ್ಯಾರ್ಥಿಗಳ ಒಂದು ಸಮಸ್ಯೆಗೋಸ್ಕರ. ಆದ್ದರಿಂದ ಅಂಥ ಒಂದು ಕಾಂತಕುಮಾರ್ ಸರ್ ಅವರಿಗೆ ನಾನು ಭಾಳ ತುಂಬ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ ಆ್ಯಕ್ಚುಲಿ. ಯಾಕಂದರೆ ನಾವು ಎಲ್ಲೇ ಒಂದು ಬರೀ ಒಂದು ಮೂಲೆ ಕೂತು ನಮಗೆ ನಾವು ಒಂದು ಇದು ಮಾಡಿದ್ರೆ ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲಿ ಎಲ್ಲ ಕಡೆಗೆ ಅವತ್ತು ಅವರು ಕಷ್ಟಪಡ್ತಾ ಇದ್ದಾರೆ. ನಾನು ಒಂದೇ ಒಂದು ವಿನಂತಿ ಮಾಡ್ತೀನಿ ಎಲ್ಲ ರಾಜ್ಯದ ವಿದ್ಯಾರ್ಥಿಗಳಿಗೆ, ಎಲ್ಲ ಒಗ್ಗೂಡ್ರಿ, ಸರ್ ಜೊತೆ ಕೂಡ್ರಿ. ಅವ್ರು ನಿಮಗೆ ಬಂದು ನಿಮ್ಮ ಪಾಲಿಗೆ ದೇವ್ರಂತ ತಿಳ್ಕೊರಿ ನೀವೆಲ್ಲರೂ. ಆ ನಮ್ಮ ನಿಮ್ಮ ಬೆನ್ನತ್ತಿದ್ದಾರೆ ಎಲ್ಲರೂ. ಇದು ಒಳ್ಳೇದು ನಿಮಗೆಲ್ಲ. ಅವ್ರು ನಿಮಗೆ ನ್ಯಾಯ ಸಿಗುತ್ತಕ್ಕ ಅವರು ಯಾವತ್ತೂ ಬೆನ್ನು ಬಿಡಲ್ಲ, ಅವ್ರು ಯಾವತ್ತೂ ನಿಮ್ಮ ಜೊತೆ ಇರ್ತಾರೆ. ಆಮೇಲೆ ಎಲ್ಲರೂ ಬಂದು ಭಾಗಿಯಾರಿ ಹೋರಾಟದಲ್ಲಿ. ಅಂದ್ರೆ ಏನಾದರೂ ಒಂದು ಬದಲಾವಣೆ ಆಗಬೇಕು, ದೇಶದಲ್ಲಿ ಬದಲಾವಣೆ ಆಗಬೇಕು, ರಾಜ್ಯದಲ್ಲಿ ಬದಲಾವಣೆ ಆಗಬೇಕಾದ್ರೆ ಅದು ಇನ್ನೊಂದು ಏನೋ ಹೋರಾಟ. ಆ ಹೋರಾಟದಲ್ಲಿ ಮುಂಚೂಣಿ ಇದ್ದಂಥ ಒಂದು ಒಳ್ಳೆಯ ಹಾನೆಸ್ಟ್ ಒಬ್ಬ ವ್ಯಕ್ತಿ ಯಾರು ಸಿಕ್ಕಾರಪ್ಪ ಅಂದ್ರೆ ರಾಜ್ಯದ ವಿದ್ಯಾರ್ಥಿಗಳಿಗೆ ಒಬ್ಬರೇ ಒಬ್ಬರು ವ್ಯಕ್ತಿ ಚಲೋ ಸಿಕ್ಕಾರಪ್ಪ, ಅದು ಕಾಂತಕುಮಾರ್ ಸರು. ಅಂಥವ್ರು ಎಲ್ಲರೂ ನಾವು ಒಗ್ಗೂಡೋಣ, ಒಂದು ಹೋರಾಟದ ಇದು ಮಾಡೋಣ, ಈ ರಾಜ್ಯದಲ್ಲಿ ಏನಾದರೂ ಒಂದು ಬದಲಾವಣೆ ತರೋದು ಅಂತ ಹೇಳ್ತಾ ನಾನು ಎರಡನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ತೆ.